ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಂದಿ ಬಟ್ಲು ಹೂವಿನಲ್ಲಿ ಹೇಗೆ ಮ್ಯಾಚಿಂಗ್ ದಿಂಡು ಮಾಡೋದು ಅಂತ ನೋಡೋಣ. ನಾನು ಈ ಸೀರೆಗೆ ಮ್ಯಾಚ್ ಆಗೋ ಥರ ಎರಡು ನೈಲ್ ಪಾಲಿಶ್ ಕಲರ್ಗಳನ್ನು ತಗೊಂಡಿದ್ದೀನಿ. ಈ ಮೊಗ್ಗನ್ನು ನಮ್ಮ ಗಿಡದಲ್ಲಿ ಕಿತ್ತು ತಂದಿರುವಂಥದ್ದು. ನಾನಿಲ್ಲಿ ಎರಡು ಕಲರ್ ನೈಲ್ ಪಾಲಿಶನ್ನು ತಗೋತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದೇ ಕಲರಲ್ಲೂ ಮಾಡ್ಕೋಬೋದು. ನೀವು ನಿಮಗೆ ಬೇಕಾದಂಥ ಡ್ರೆಸ್ಗೆ ಅಥವಾ ಸ್ಯಾರಿಗೆ ಮ್ಯಾಚ್ ಆಗೋ ಥರ ದಿಂಡುಗಳನ್ನು ಹೊಲ್ಕೋಬೋದು. ಮೊದಲಿಗೆ ನಾನು ಈ ಥರ ಒಂದೊಂದೇ ಮೊಗ್ಗುಗಳನ್ನು ತಗೊಂಡು ನೈಲ್ ಪಾಲಿಶನ್ನು ನೀಟಾಗಿ ಎರಡೂ ಬಣ್ಣಗಳನ್ನು ಹಾಕಿ ರೆಡಿ ಮಾಡಿಟ್ಕೋತಾ ಇದ್ದೀನಿ. ಬಣ್ಣ ಹಾಕಿರುವಂಥ ಮೊಗ್ಗುಗಳು ಈ ರೀತಿ ಕಾಣಿಸುತ್ತೆ ಬಣ್ಣ ಹಾಕಿದ ಮೇಲೆ. ಇದೇ ಥರ ಎಲ್ಲ ಮೊಗ್ಗುಗಳನ್ನು ನೈಲ್ ಪಾಲಿಶ್ ಹಾಕಿ ನೀಟಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ. ನಂತರ ಕಲರ್ ಹಾಕಿರ್ತಕ್ಕಂಥ ನೈಲ್ ಪೇಂಟ್ ಮೊಗ್ಗನ್ನು ಮಧ್ಯೆ ಇಟ್ಟು ಅದರ ಸುತ್ತಲೂ ನೈಲ್ ಪಾಲಿಶ್ ಹಾಕದೇ ಇರ್ತಕ್ಕಂಥ ಪ್ಲೈನ್ ಮೊಗ್ಗುಗಳು ಅಂದರೆ ವೈಟ್ ಮೊಗ್ಗುಗಳು 5 ಜೋಡಿಸ್ಕೊತಾ ಇದ್ದೀನಿ. ವಿಡಿಯೋ ಕ್ಲಿಪ್ನಲ್ಲಿ ನೋಡ್ತಾ ಇರೋ ಥರ ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ. ನಂತರ ಹೂ ಕಟ್ಟೋ ದಾರದ ಸಹಾಯದಿಂದ ಎರಡು ಸುತ್ತು ಸುತ್ತಿ ಹೂ ಕಟ್ಟುವ ರೀತಿ 2-3 ಸಲ ಕಟ್ಕೋಬೇಕಾಗುತ್ತೆ. ಹೂ ಕಟ್ಟೋಕೆ ಬರದವರು ನಾರ್ಮಲ್ಲಾಗಿ ನಾವು ಯಾವ ರೀತಿ ಗಂಟು ಹಾಕ್ಕೋತೀವೋ ಅದೇ ರೀತಿ ಗಂಟುಗಳನ್ನು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ಎಲ್ಲ ಮೊಗ್ಗುಗಳಲ್ಲೂ ಬಂಚ್ಗಳನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಆದರೆ ಬಂಚ್ಗಳನ್ನು ಮೊಗ್ಗುಗಳು ಕೆಳಗೆ ಬೀಳದಂತೆ ಗಟ್ಟಿಯಾಗಿ ದಾರದ ಸಹಾಯದಿಂದ ಕಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಮಧ್ಯೆ ಕಲರ್ ಮೊಗ್ಗಿಟ್ಟು 5 ಸುತ್ತು ಬಿಳಿ ಮೊಗ್ಗುಗಳನ್ನು ಇಟ್ಟು ಗುಚ್ಚನ ರೆಡಿ ಮಾಡ್ಕೋತಾ ಇದ್ದೀನಿ. ಹೀಗೆ ಮಾಡ್ಕೋಬೇಕು ಅಂತ ಏನಿಲ್ಲ, ನೀವು ಬೇಕಿದ್ದರೆ ಮಧ್ಯೆ ಕಲರ್ ಮೊಗ್ಗಿಟ್ಟು ಸುತ್ತ 4 ಮೊಗ್ಗುಗಳನ್ನು ಇಡ್ಬೋದು ಅಥವಾ 6 ಮೊಗ್ಗುಗಳನ್ನ ಬೇಕಾದರೂ ಇಟ್ಕೋಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ಮಾಡ್ಕೊಳ್ಳಿ. ಹಿಂದಿನ ವಿಡಿಯೋಗಳಲ್ಲಿ ಈ ಮೊಗ್ಗಿಗಿಂತ ಸ್ವಲ್ಪ ದೊಡ್ಡ ಸೈಜ್ ಮೊಗ್ಗಿನಲ್ಲಿ ಸುಂದರವಾದ ದಿಂಡು ಹೊಲಿಯೋದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ನನ್ನ ಚಾನಲನ್ನು ಒಂದ್ಸರಿ ವಿಸಿಟ್ ಮಾಡಿ ನೋಡ್ಬೋದು. ಈ ಹೂವನ್ನು ಸಾಮಾನ್ಯವಾಗಿ ನಾನಾ ಹೆಸರುಗಳಿಂದ ಕರೀತಾರೆ. ನಂದಿ ಬಟ್ಲು, ಕ್ರೇಪ್ ಜಾಸ್ಮಿನ್, ಕಲ್ಕಟ್ಟ ಮಲ್ಲಿಗೆ, ಚಾಂದಿನಿ ಫ್ಲವರ್, ಪಿನ್ವಿಲ್ ಫ್ಲವರ್ ಅಂತೆಲ್ಲ ಕರೀತಾರೆ. ನಿಮ್ಮ ಭಾಗದಲ್ಲಿ ಇದಕ್ಕೆ ಬೇರೆ ಹೆಸರೇನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈಗ ರೆಡಿಯಾದ ಮೊಗ್ಗಿನ ಗುಚ್ಛಗಳ ಕಾಂಡಗಳ ತುದಿಯಲ್ಲಿ ಸ್ವಲ್ಪ ಕತ್ತರಿಸ್ಕೊತಾ ಇದ್ದೀನಿ ನಾನು. ಯಾಕೆಂದರೆ ನನಗೆ ಪುಟ್ಟದಾಗಿ ದಿಂಡು ಬರಬೇಕು ಅನ್ನೋ ಕಾರಣಕ್ಕೆ. ನೀವು ಬೇಕಿದ್ರೆ ಹಾಗೆ ಬೇಕಿದ್ರೂ ಕತ್ತರಿಸ್ದೇನೆ ದಿಂಡು ಹೊಲ್ಕೊಳ್ಬೋದು. ಈಗ ರೆಡಿಯಾದ ಮೊಗ್ಗಿನ ಬಂಚುಗಳನ್ನು ಪೋಣಿಸ್ಕೋಬೇಕಾಗುತ್ತೆ. ಅದಕ್ಕೆ ಸೂಜಿಗೆ ದಿಂಡಿಗೆ ಎಷ್ಟು ಬೇಕೋ ಅಷ್ಟು ದಾರನ ಹಾಕ್ಕೊಂಡು ಒಂದೊಂದೇ ಬಂಚುಗಳನ್ನು ಸೂಜಿಯ ಸಹಾಯದಿಂದ ವೃತ್ತಾಕಾರವಾಗಿ ಬರುವಂತೆ ಪೋಣಿಸ್ಕೊತಾ ಬರಬೇಕು. ಇದೇ ರೀತಿ ಎಲ್ಲ ಬಂಚುಗಳನ್ನು ಪೋಣಿಸ್ಕೊಂಡು ದಿಂಡನ್ನು ರೆಡಿ ಮಾಡ್ಕೊಳ್ಳಿ. ನಿಮಗೇನಾದರೂ ದಿಂಡು ಕಟ್ಟೋಕ್ಕೆ ಬಂದರೆ ನೀವು ದಿಂಡನ್ನು ಹಾಗೆ ಸುತ್ಕೊಳ್ಬೋದು, ಸೂಜಿಯ ಸಹಾಯ ಇಲ್ದಂಗೆ. ಈ ಮೊಗ್ಗುಗಳು ಸುಲಭವಾಗಿ ಮಾರ್ಕೆಟ್ ಅಥವಾ ಹೂವಿನ ಮಂಡಿಯಲ್ಲಿ ಕಡಿಮೆ ದರದಲ್ಲಿ ಸಿಗುತ್ತೆ. ಈ ಮೊಗ್ಗುಗಳು ಒಂದಿದ್ರೆ ಸಾಕು, ನಮಗೆ ಬೇಕಾದ ಕ್ರಿಯೇಟಿವಿಟಿಯಲ್ಲಿ ನಾವು ದಿಂಡುಗಳನ್ನು ಅಥವಾ ಫೋಟೋಗೆ ಹಾರಗಳನ್ನು ಪೋಣಿಸ್ಕೋಬೋದು. ಈಗ ಸೀರೆಗೆ ಮ್ಯಾಚ್ ಆಗೋ ಥರ ಕಲರ್ಫುಲ್ ದಿಂಡು ಸುಂದರವಾಗಿ ರೆಡಿಯಾಗಿದೆ. ಈ ಮೊಗ್ಗುಗಳಲ್ಲಿ ಪ್ಲೈನ್ ದಿಂಡನ್ನು ಹೊಲ್ಕೊಂಡು ಈ ರೀತಿ ಬೇಕಿದ್ದರೂ ಮದುವೆ ಮನೆಗಳಲ್ಲಿ ಅಥವಾ ಗೃಹ ಪ್ರವೇಶಗಳಲ್ಲಿ, ಫಂಕ್ಷನ್ಗಳಲ್ಲಿ ಸ್ಪ್ರೇ ಮಾಡಿ ಕೊಡ್ತಾರೆ. ಆ ಥರ ನಾವೇ ಮನೇಲಿ ಬೇಕಿದ್ದರೂ ಮಾಡ್ಕೋಬೋದು. ಈ ಸ್ಪ್ರೇ ಬಾಟಲ್ನ ನಾನು ಡಿ ಮಾರ್ಟಲ್ಲಿ ತಗೊಬಂದಿರೋದು. ಇದರಲ್ಲೂ ಸಹ ಸುಮಾರು ಎಲ್ಲ ಕಲರು ಸ್ಪ್ರೇಗಳು ಸಹ ಸಿಗುತ್ತೆ. ನೀವು ಈ ಥರನೂ ಬೇಕಿದ್ರೆ ಮನೆಯಲ್ಲೇ ಟ್ರೈ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.